ಪೂರ ಹಗ್ಗ ತಡ್ಪಲ್ ಹಾಕಿ ನಿಂದ್ರಿಸೇನಿ ಈ ಗಾಡಿ. ಅಲ್ಲಿ ಒಂದು ಐತಿ, ಅಲ್ಲಿ ಒಂದು ಐತಿ, ಇನ್ನೂ ಒಂದು ಲೋಡಿಂಗ್ ಹಚ್ಚಾರ ಈಗ ಮತ್ತೆ. ಇಲ್ಲಿ ಒಂದು ಮೂರು ಅದಾವು. ನಮ್ಮ ಮುತ್ತೆ ಒಬ್ಬ ಹೋಗ್ಯಾನ. ಟೋಟಲ್ ಈಗ ಒಂದು ಆರು ಗಾಡಿ ಲೋಡಿಂಗ್ ಆಗ್ಯಾವು. ಇನ್ನೂ ಒಂದು ಎರಡು ಮೂರು ಗಾಡಿ ಖಾಲಿ ಅದಾವು, ಅವಕ್ಕೂ ಲೋಡಿಂಗ್ ಅದಾವು. ಅವ್ರು ರೇಟ್ ಮಾತಾಡಕತ್ತಾರ, ರೇಟ್ ಮಾತಾಡಿ ಗಾಡಿ ತುಂಬ್ತಾರೆ ಈಗ ಅವ್ರು. ನೋಡ್ರಿ, ನಾವು ಪೂರ ತಾಡ್ಪಲ್ ಹಾಕಿಬಿಟ್ಟಿವಿ ಇಲ್ಲಿ. ನಮ್ಮದು ಒಟ್ಟು ಟೋಟಲ್ 5 ಪಾಯಿಂಟ್ ಐತಿದೆ, ಮೂರು ಊರಿಗೆ 5 point. Welcome back to my channel. ಇವತ್ತು 31ನೇ ತಾರೀಕು ರೆಡಿಯಾಗಿ ಸೀದಾ ಕಂಪ್ನಿಗೆ ಬಂದೀವಿ. ನಿನ್ನೆ ಬೆಳಗಾವಿ ಖಾಲಿ ಮಾಡಿದ್ದೆ. ಖಾಲಿ ಮಾಡಿ ಬಂದು ಸೀದಾ ಈಗ ಹಗ್ಗ ತಡ್ಪಲದು ಹಂಗೆ ಇದ್ವು, ಅದಕ್ಕೆ ಈಗ ಒಣಗಕ್ಕೆ ಹಾಕಿನ ಅವನ್ನ. ಏನು ಓಪನ್ ಆಗೈತೆ ನಮ್ದು ತಾಡ್ಪಲ್ ಹಗ್ಗ ಅವೆಲ್ಲ ಪೂರ ಹಸಿ ಆಗಿಬಿಟ್ಟಿದ್ವು. ಅದಕ್ಕೆ ರಾತ್ರಿ ತೊಗೊಂಬಂದು ಗಾಡೀಲಿ ಹಚ್ಚಿ ಸೀದಾ ಈಗ ಅಲ್ಲಿ ಹೋಗಿದ್ದೆ ಮನೆಗೆ. ರಾತ್ರಿ 1 ಗಂಟೆ ಆಗಿತ್ತು ಬಂದಾಗ. ಅದಕ್ಕೆ ತಾಡ್ಪಲದು ಎಲ್ಲ ಒಣಾಕನಿಲ್ಲಿ. ಎರಡು ತಾಡ್ಪಲ್, ಎರಡು ತಾಡ್ಪಲ್ ಇಲ್ಲಿ ಅದಾವು. ನಮ್ಮ ಗಾಡಿನೂ ಇಲ್ಲಿ ಐತಿ. ಇವೆಲ್ಲ ಗಾಡಿ ಆಗ್ಬೇಕು, ಆದ್ಮ್ಯಾಗ ನಮ್ಮ ಪಾಳೆ ಐತಿ. ನೋಡ್ರಿ, ಇಲ್ಲಿ ಹಗ್ಗ ಎಲ್ಲ ಪೂರ ಗುಂಪಿ ಮಾಡಿ ಇಟ್ಕೊಂಬಂದ್ಬಿಟ್ಟೇನಿ. ಪೂರ ಎಲ್ಲ ಬಿಡಿಸ್ಬೇಕು ಈಗ ಅದನ್ನು. ಗಂಟು ಗಂಟು ಏನು ಹುಚ್ಚಿಲ್ಲ, ಮಳೆ ಭಾಳ ಬರೋ ಸಂಬಂಧ. ತಾಡ್ಪಲು ಇಲ್ಲಿ ಒಣಾಕಿನಿ. అలాಗೆ ಟೈಮ 11 ಗಂಟೆ ಆತ. ನಾವು ಹಗ್ಗ ತಾಡ್ಪಲದು ಎಲ್ಲ ಮಡಿಚಿಟ್ವಿ. ಆದ್ರೆ ಎರಡು ಗಾಡಿ ಲೋಡಿಂಗ್ ಹಚ್ಚಾರ ಈಗಾಗಲೇ. ನೋಡ್ರಿ, ಇದು 3 ಪಾಯಿಂಟ್ ಲೋಡ್ ಆಗೈತಿ ತಾಳಿಕೋಟಿಗೆ. ಇಲ್ಲೊಂದು ಗಾಡಿ ಹಚ್ಚಾನ ರಂಜಾನಿಗೆ. ಮುಂದೆ ಬಳ್ಳಾರಿ ಅಂತ ಹೇಳ್ಯಾರ, ಬಳ್ಳಾರಿ ಪ್ಲಸ್ ಹೊಸಪೇಟೆ. ಗಾಡಿ ಇನ್ನೂ ಲೋಡ್ ಮಾಡಾಕತ್ತಾರ. ನಮ್ಮ ಹಗ್ಗ ತಾಡ್ಪಲದು ಎಲ್ಲ ಮಡಿಚಿಲ್ಲೇ ಗಾಡಿಯಾಗ ಇಟ್ಟೀನಿ. ತಾಡ್ಪಲು ಅಲ್ಲಿ ಇಟ್ಟೀನಿ. ಇಲ್ಲೊಂದು ತಾಡ್ಪಲ್, ಇದು ಹಗ್ಗ ಐತಿ ಈಗ. ಗಾಡಿನೂ ಲೋಡ್ ಆತ. ಇನ್ನು ನಮ್ಮ ಮುಂದೆ ನನ್ನ ನಾಲ್ಕು ಗಾಡಿ ಅದಾವು, ಆಮ್ಯಾಗ ನಮ್ಮ ಪಾಳೆ ಐತಿ. ಈಗ ಈ ಗಾಡಿಗೆ ಹಗ್ಗ ತಡ್ಪಲ ಹಾಕತ್ತೀವಿ. ಆ ಗಾಡಿ ಲೋಡ್ ಆಗಿ ಅದು ನಾಳೆ ಖಾಲಿ ಆಗೋದು. ಅದಕ್ಕೆ ಇನ್ನೂ ಹಗ್ಗ ತಡ್ಪಲದು ಏನು ಹಾಕಿಲ್ಲ. ಅದಕ್ಕೆ ಅದನ್ನು ಶೆಡ್ನಾಗ ಹಚ್ಚೇವಿ ಅಲ್ಲಿ. ಈಗ ಇದಕ್ಕೆ ಹಾಕತ್ತೀವಿ. ನೆಕ್ಸ್ಟ್ ಇನ್ನೊಂದು ಗಾಡಿ ಹಚ್ತಾರೆ ಈಗ ಇನ್ನೊಂದು ಇಂಟ್ರಾ. ಅದು ಬಳ್ಳಾರಿ ಹೊಸಪೇಟೆ, ಇದು ಬಳ್ಳಾರಿ ಹೊಸಪೇಟೆ. ಎರಡು ಗಾಡಿ ಒಟ್ಟು ಬಳ್ಳಾರಿ ಹೊಸಪೇಟೆಗೆ. ಈಗ ಫೈನಲ್ ಇದು ಒಂದು ಗಾಡಿ ಲೋಡ್ ಆತು, ಹೊಸಪೇಟೆ ಬಳ್ಳಾರಿ. ಇಲ್ಲೇ ಮೈನು ಹಚ್ಚಾನ ಇಂಟ್ರಾ, ವೈಟ್ ಇಂಟ್ರಾ. ಇದು ಎಲ್ಲಿಪ್ಪ ಅಂದ್ರೆ ಕೊಪ್ಪಳ 2 ಪಾಯಿಂಟ್ ಅಂತ. ಇದು ಗಾಡಿ ಹಚ್ಚಾರ ಈಗ. ಅದು ಗಾಡಿ ಲೋಡ್ ಆಕತಿ. ಅದಾಮ್ಯಾಗ ಇನ್ನೂ ಎರಡು ಗಾಡಿ ಅದಾವ ನಮ್ಮ. ಅಲ್ಲೇ ಮುತ್ಯ ಕುಂತ ನೋಡ್ರಿ, ಮುತ್ಯನೊಂದು, ಇವ್ ನಿತ್ತೊಂದೊಂದು. ಆಮ್ಯಾಗ ನಮ್ದು ನಮ್ಮ ಗಾಡಿದು ಮೂರನೇ ಪಾಳೆ ಐತಿ ಈಗ. ಈಗ ನಾಲ್ಕು ಗಾಡಿ ಆದಂಗೆ ಅದು ಲೋಡಿಂಗ್. ಫೈನಲ್ ಆಗಿ ಮುತ್ಯಾನು ಗಾಡಿ ಹಚ್ಚಿದ. ಎಲ್ಲಿ ಅಂದ್ರೆ ಕುಮಟಾ ಪ್ಲಸ್ ಯಲ್ಲಾಪುರ ಅಂತಿದೆ ಲೈಲ್ಯಾಂಡ್. ಅದು ಕೊಪ್ಪಳ 2 ಪಾಯಿಂಟ್ ತುಂಬಾತರ. ನಮ್ಮ ಮುಂದೆ ಇನ್ನೂ ಒಂದು ಗಾಡಿ ಐತಿ ಈಗ. ಒಂದು ಗಾಡಿ ಆಮ್ಯಾಗ ನಮ್ದು ಪಾಳೆ ಈಗ ನೆಕ್ಸ್ಟ್. ಈ ಗಾಡಿ ಬಳ್ಳಾರಿ ಹೊಸಪೇಟೆ ತುಂಬಿದ್ದು, ಇದಕ್ಕೆ ತಡ್ಪಲ್ ಹಾಕತ್ತೀವಿ. ಇನ್ನು ಒಂದೇಕ್ ತುಂಬಿದ ಪಾಪ ಇವ್ರದ ಗಾಡಿ, ಇವ್ರಿಗೇನು ಹಗ್ಗ ತಡ್ಪಲ್ ಹಾಕ್ಸ್ಬಿಟ್ಟಿವಿ. ಅಲ್ಲೇ ರಂಜಾನ್ ಅಲ್ಲಿ ನಿಂದಿರ್ಸೀವಿ.
ಫೈನಲ್ ಆಗಿ ನಾಲ್ಕು ಗಾಡಿ ಲೋಡ್ ಅದು ಹಗ್ಗ ತಡ್ಪಲ್ ಹಾಕಿದ್ವಿ. ಮೈನು ಬೈ ಒಂದು ಗಾಡಿ ಲೋಡ್ ಆತ. ಒಂದು ಈಗ ತಡ್ಪಲ್ ಹಾಕತ್ತೀವಿ. ಈಗ ಇಲ್ಲಿ ತಡ್ಪಲ್ ಬಿಡಾಕತ್ತ ನಾವು ಮ್ಯಾಗಿಂದ. ಅದ ಸಣ್ಣ ತಡ್ಪಲ್ ಐತಿ, ಅದನ್ನ ಅಡ್ಜಸ್ಟ್ಮೆಂಟ್ ಮಾಡಿ ಹಾಕ್ಬೇಕೀಗ. ನೆಕ್ಸ್ಟ್ ಕಾದ್ರಿನೂ ಹಚ್ಚನ ಅವಂದು ಭಟ್ಕಳಕ್ಕಂತ. ನಮ್ಮ ಮುತ್ಯಂದು ಲೋಡ್ ಮಾಡಕತ್ತಾರ ಕುಮಟಾ ಪ್ಲಸ್ ಯಲ್ಲಾಪುರ. ನೋಡ್ರಿ, ಇದ ಗಾಡಿ ನೋಡ್ರಿ, ಮೈನು ಬೈದ ಕೊಪ್ಪಳದಾಗ 2 ಪಾಯಿಂಟ್ ಲೋಡ್ ಆಗೈತಿ ಇದು. ಇದಕ್ಕೆ ತಡ್ಪಲ್ ಹಾಕತ್ತೀವಿ ಈಗ. ನೆಕ್ಸ್ಟ್ ಇಲ್ಲೇ ಕಾದ್ರಿ ಹಚ್ಚನ, ಮ್ಯಾಟ್ರಸ್ ಅದಾವು, ಭಟ್ಕಳಕ್ಕಿದೆ ಇದೊಂದು. ಅಲ್ಲಿ ಮುತ್ಯಾನ ಗಾಡಿ ಇನ್ನೂ ತುಂಬಾಕತ್ತಾರ ಅವರು ಯಲ್ಲಾಪುರ ಪ್ಲಸ್ ಶಿರಸಿ. ಅಲ್ಲಿ ಎರಡು ಗಾಡಿ ತಡ್ಪಲ್ ಹಾಕಿದ್ದು ಅಲ್ಲಿ ಅದಾವು. ಇದೊಂದು, ಇದೊಂದು. ಈಗ ನೆಕ್ಸ್ಟ್ ನಮ್ದು ಒಂದನೇ ಪಾಳಿ, ಒಂದನೇ ಪಾಳಿ ಆಮ್ಯಾಗ ಇದು ಇಂಟ್ರಾದ ಎರಡನೇ ಪಾಳಿ ಐತಿ ಈಗ. ಇದಕ್ಕೊಂದು ಬಡ ಬಡ ತಡ್ಪಲ್ ಹಾಕೋಣ. ಟೈಮ್ 1:15 ಆತು ಈಗ. ಫೈನಲ್ ಆಗಿ ಟೈಮ್ 3 ಗಂಟೆ ಆತ. ಇನ್ನೂ ನಮ್ಮ ಗಾಡಿಗೆ ಲೋಡಿಂಗ್ ಬರಲಿಲ್ಲ. ಅದ ಭಟ್ಕಳ ಗಾಡಿ ಇತ್ತಲ್ಲ, ಅವ್ರು ಊಟ ಮಾಡಿ ಈಗ ಲೋಡ್ ಮಾಡತ್ತಾರ. ಬರೀ ಮ್ಯಾಟ್ರಸ್ ಅದ, ಅದನ್ನ ಅವಾಗ ಗಾಡಿ ಲೋಡ್ ಮಾಡಕತ್ತಾರ. ಈಗ ನೆಕ್ಸ್ಟ್ ನಮ್ದು ಐತಿ, ಬಂದ್ರೆ ಎಲ್ಲಾರ ಲೋಡ್ ಬಂದ್ರೆ ಹಚ್ಬೇಕು ಈಗ. ಇದು ಭಟ್ಕಳ, ಇದು ತುಂಬಾಕತ್ತಾರ, ಲೋಡ್ ಮಾಡಕತ್ತಾರ ಈಗ ಅವ್ರು. ಇದೊಂದಾದ್ರೆ ಆತ. ನೆಕ್ಸ್ಟ್ ಮತ್ತೆ ಆ ಕಡೆ ಮಾಲ್ ತೆಗಿಯತ್ತಾರ. ಅದು ಯಾವ ಕಡೆ ಹೇಳ್ತಾರ ಗೊತ್ತಿಲ್ಲ. ನಮ್ಮ ಗಾಡಿಗೆ ಐತಿ, ಒಂದು ಕಂಪ್ನಿ ಗಾಡಿಗೆ ಐತಿ ನೋಡಿ. ಇದೊಂದು ಲೋಡ್ ಮಾಡಿ ಬಡ ತಡ್ಪಲ್ ಹಾಕೋಣ ಇದಕ್ಕೊಂದು. ಫೈನಲ್ ಆಗಿ ನಮ್ಮ ಗಾಡಿನೂ ಲೋಡಿಂಗ್ ಪಾಯಿಂಟಿಗೆ ಹಚ್ಚೀನಿ, ಲೋಡ್ ಮಾಡಕತ್ತಾರ ಈಗ ಇಲ್ಲಿ. ಎಲ್ಲೆಲ್ಲ ಅಂದ್ರೆ ನಮ್ಮದು ಒಟ್ಟು 5 ಪಾಯಿಂಟ್ ಹೇಳ್ಯಾರ. 5 ಪಾಯಿಂಟ್ ಎಲ್ಲೆಲ್ಲ ಅಂದ್ರೆ ಇನ್ನೂ ನಮಗೆ ಕನ್ಫರ್ಮ್ ಮಾಡಿಲ್ಲ, ಕನ್ಫರ್ಮ್ ಮಾಡ್ತೀನಿ ಅಂದಾರ. ಒಟ್ಟು ಸಿಂದಗಿ, ಬಿಜಾಪುರ, ಇಂಡಿ ಅಂದಾರ. ಒಟ್ಟು ಎಲ್ಲೆಲ್ಲಿ 2-3 ಪಾಯಿಂಟ್ ಹಾಕೋವು ಅದು ಗೊತ್ತಿಲ್ಲ. ಟೈಮ್ ಈಗ ಕರೆಕ್ಟ್ 4:40 ಆತು. ಈಗ ನಮ್ಮ ಗಾಡಿ ಪೂರಾ ಲೋಡ್ ಆತು. ಪೂರಾ ಲೋಡಾಗಿ ಹಗ್ಗ ತಡ್ಪಲದು ಎಲ್ಲ ಹಾಕೀನಿ. ನಮ್ದು 3 ಪಾಯಿಂಟ್, ಬಿಜಾಪುರ, ಇಂಡಿ ಪ್ಲಸ್ ಸಿಂದಗಿ. ಸಿಂದಗಿ ಒಳಗೆ 3 ಪಾಯಿಂಟ್, ಒಟ್ಟು ಟೋಟಲ್ 5 ಪಾಯಿಂಟ್ ಲೋಡ್ ಆಗೈತೆ ನಮ್ಮ ಗಾಡಿಗೆ. ಪೂರಾ ಹಗ್ಗ ತಡ್ಪಲ್ ಹಾಕಿ ನಿಂದ್ರಸೀನಿ ಈ ಗಾಡಿ. ಅಲ್ಲಿ ಒಂದು ಐತಿ, ಅಲ್ಲಿ ಒಂದು ಐತಿ, ಇನ್ನೂ ಒಂದು ಲೋಡಿಂಗ್ ಹಚ್ಚಾರಿಗೆ ಮತ್ತೆ ಇಲ್ಲಿ ಒಂದು ಮೂರು ಅದಾವು. ನಮ್ಮ ಮುತ್ತೆ ಒಬ್ಬ ಹೋಗ್ಯಾನ. ಟೋಟಲ್ ಈಗ ಒಂದು ಆರು ಗಾಡಿ ಲೋಡಿಂಗ್ ಆಗ್ಯಾವು. ಇನ್ನೂ ಒಂದು ಎರಡು ಮೂರು ಗಾಡಿ ಖಾಲಿ ಅದಾವು, ಅವಕ್ಕೂ ಲೋಡಿಂಗ್ ಅದಾವು. ಅವ್ರು ರೇಟ್ ಮಾತಾಡಕತ್ತಾರ, ರೇಟ್ ಮಾತಾಡಿ ಗಾಡಿ ತುಂಬ್ತಾರೆ ಈಗ ಅವ್ರು. ನೋಡ್ರಿ, ನಾವು ಪೂರ ತಡ್ಪಲ್ ಹಾಕಿಬಿಟ್ಟಿವಿ ಇಲ್ಲಿ. ನಮ್ಮದು ಒಟ್ಟು ಟೋಟಲ್ 5 ಪಾಯಿಂಟ್ ಐತಿದೆ, ಮೂರು ಊರಿಗೆ 5 ಪಾಯಿಂಟ್. ಫೈನಲ್ ಆಗಿ ಗಣಿ ಸಾಬರ್ ಗಾಡಿನೂ ಲೋಡ್ ಆತ. ಲೈಲ್ಯಾಂಡ್ ಎಲ್ಲಿಗಪ್ಪ ಅಂದ್ರೆ ಇದು ಗೋಕಾಕ 2 ಪಾಯಿಂಟ್ ಮಾಡ್ಯಾರ ಇವ್ರು. ಇದು ಆಮ್ಯಾಗ ಮಾಮೂಂದು ಲೋಡ್ ಆಗೈತಿ. ಎಲ್ಲಿಪ್ಪ ಅಂದ್ರೆ ಇದು ಬೆಳಗಾವಿ, ಇದು 2 ಪಾಯಿಂಟ್ ಲೋಡ್ ಆಗೈತಿ. ಇದಕ್ಕೂ ತಡ್ಪಲ್ ಹಾಕತ್ತೀವಿ, ಇದಕ್ಕೂ ತಡ್ಪಲ್ ಹಾಕತ್ತೀವಿ ಗಣಿ ಸಾಬರ್ದು. ಹೊಳ್ಳಿ ಇರ್ಫಾನ್ ಅವ್ರು ಹಚ್ಚಾರ ಬಾಜು ಇಂಟ್ರಾ, ಅದನ್ನ ಲೋಡ್ ಮಾಡತ್ತಾರ. ಇದು ಮಾಲ್ ತೆಗ್ದಿದ್ದೆ ಮೊನ್ನೆ ನಮ್ಮ ಗಾಡಿಗೆ ತುಂಬಿದ್ರ ಇದು ಇಳ್ಕಲ್ಲ ಅದ ಮಟ್ರಲ್ಲ ಇದು ಪೌರ್ ಹಂಗೆ ಐತಿ ಈಗ. ಹೊಳ್ಳಿ ಅದ ಈಗ ಇರ್ಫಾನ್ ಅವ್ರ ಗಾಡಿಗೆ ಹಾಕತ್ತಾರ. ಇವತ್ತೇನು ಬಿಲ್ ಬರ್ತೈತೆ ಏನಿಲ್ಲ ಗೊತ್ತಿಲ್ಲ, ನೋಡೋಣ. ಅದೊಂದು ಗಾಡಿ ತುಂಬಲಿ. ಈಗ ಎಲ್ಲ ಗಾಡಿಗೆ ತಡ್ಪಲ್ ಹಾಕ್ಬೇಕು. ಇನ್ನೂ ಇಬ್ಬರು ಗಾಡಿ ಅದಾವು. ಈಗ ಒಬ್ಬ ಅಲ್ಲಿ ತಾಡ್ಪಲ್ ಹಿಡ್ಕೊಂಡು ನಿಂತಾನಲ್ಲ, ಅವನೊಂದು ಗಾಡಿ. ಹೊಳ್ಳಿ ಇಲ್ಲೇ ದಾಲ್ ಸಾಬನ್ ಒಬ್ಬ. ಇನ್ನೂ ಎರಡು ಗಾಡಿ ಅದಾವು. ಎರಡು ಗಾಡಿ ಅಂದ್ರೆ ಪೂರ ಇಲ್ಲಿ ಟೋಟಲ್ ನಮ್ಮ ಗಾಡಿ ಎಲ್ಲ ಮುಗ್ದಂಗೆ ಅದು ಲೋಡಿಂಗ್ ಅಷ್ಟು ಎಲ್ಲ ಗಾಡಿ ಲೋಡಿಂಗ್ ಆಗ್ಯಾವ.
ಫೈನಲ್ ಆಗಿ ಟೈಮ್ 6:30 ಆತ. ಮತ್ತೀಗ ಕಂಪ್ನಿ ಗಾಡಿ ವಿರೂಪಾಕ್ಷಣ್ಣನ ಗಾಡಿನೂ ಲೋಡಿಂಗ್ ಹಚ್ಚಾರ. ಇವಂದ ಪಾಪ ಐದಾರು ಪಾಯಿಂಟ್ ಹಾಕ್ಯಾರ ಇವಂಗು. ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ ಏನೇನು ಐದಾರು ಪಾಯಿಂಟ್ ಹಾಕ್ಯಾರ. ಈಗ ಮಹಬೂಬ್ ನಾನು ಲೋಡಿಂಗ್ ಪಾಯಿಂಟಿಗೆ ಹಚ್ಚಾನ ಇಲ್ಲಿ ಗಾಡಿ, ಅವನು ಲೋಡ್ ಮಾಡಕತ್ತಾನ. ಇವ ರಬಕವಿ ಪ್ಲಸ್ ಜಮಖಂಡಿ ತುಂಬಾಕತ್ತಾನ ಈಗ. ಇವಂದು ಎರಡು ಪಾಯಿಂಟ್ ತುಂಬಾಕತ್ತಾರ. ಇನ್ನೂ ಒಂದು ನೆಕ್ಸ್ಟ್ ದಾಲ್ ಸಾಬೂನ್ ಗಾಡಿ ಐತಿ ಲೈಲ್ಯಾಂಡ್, ಅದೊಂದು ಆದ್ರೆ ಪೂರ ಎಲ್ಲ ಗಾಡಿ ಲೋಡಿಂಗ್ ಆದಂಗೆ ಆತು ಇವತ್ತು. ಅಷ್ಟು ಗಾಡಿ ಕಂಪ್ನಿಗೆ ಎಲ್ಲ ಗಾಡಿ ನಿಂತಾವ ನೋಡ್ರಿ ಅಲ್ಲೆಲ್ಲ ಪೂರ. ಈ ಗಾಡಿಗೆ ಹಗ್ಗ ತಾಡ್ಪಲ್ ಹಾಕತ್ತಾರ ಇವರು. ಟೈಮ್ ಈಗ ಕರೆಕ್ಟಾಗಿ 7:30 ಆತ. ಎಲ್ಲ ಗಾಡಿ ಲೋಡ್ ಆದವು. ನಮ್ಮ ಅಷ್ಟು ಕಂಪ್ನಿಗೆ ಎಷ್ಟು ಗಾಡಿ ಇದ್ದು ಅಷ್ಟು ಗಾಡಿ ಲೋಡ್ ಆದವು. ಆದರೂ ಇನ್ನೂ ಲೋಡಿಂಗ್ ಉಳ್ದಾವಂತ, ನಾಳೆ ಮಾಡ್ತೀನಿ ಅಂದಾರ ಅವ್ರು. ನೋಡ್ರಿ ಇಲ್ಲಿ ಎಷ್ಟು ಕೊಂಡ ಗಾಡಿ ಲೋಡ್ ಆಗ್ಯಾವ. ಗಾಡಿ ಇದ್ದಿದ್ದ ನೋಡ್ರಿ, ಲಾಸ್ಟ್ ಗಾಡಿ ಇದ್ದಿದ್ದ ಇದ ದಾವಲ್ ಅನ್ನೋದು, ಇದು ಗಾಡಿ ಲೋಡ್ ಆತು. ಎಲ್ಲ ಗಾಡಿ ಲೋಡ್ ಆಗ್ಯಾವ ನೋಡ್ರಿ. ಅಷ್ಟು ಪೂರಾ ತಡ್ಪಲ್ ಹಾಕೊಂಡು ಇದು ಖಾಲಿ ಇದ್ದಿದ್ದ ಗಾಡಿ ನಮ್ಮದಲ್ಲಿದ್ದ ಬೇರೆ ಕಂಪ್ನಿದು. ನಮ್ಮ ಗಾಡಿನೂ ಇಲ್ಲಿ ತೊಗೊಂಬಂದು ನಿಂದ್ರಿಸೀನಿ. ಇಲ್ಲಿ ಎರಡು ಅದಾವು, ಎಲ್ಲ ಲೋಡ್ ಆಗ್ಯಾವ. ಈಗ ಎಲ್ಲರೂ ಬಿಲ್ ಬಂದವು. ಇವ ಎರಡು ಗಾಡಿದು, ಇದೊಂದು ಗಾಡಿದು, ಇನ್ನೊಂದು ಗಾಡಿದು ಬರ್ಬೇಕು. ನಮ್ಮ ಅಂಕ್ಯಾರ ಎಲ್ಲ ಬಂದಾವು. ಬರ್ರಿ ಈಗ ಹೋಗೋಣ ಡೀಸೆಲ್ ಹಾಕ್ಸಕ್ಕೆ ನಾವು. Welcome back to my channel. ಈಗ ಎಲ್ಲಿದೇನಪ್ಪ ಅಂದ್ರೆ ನಮ್ಮ ಮನೆ ಕಡೆ ಇರೋ ರಿಂಗ್ ರೋಡ್ ಹಚ್ಚೇನಿ. ಟೈಮ್ ಈಗ ಎಷ್ಟಾಗೈತೆ ಅಂದ್ರೆ ರಾತ್ರಿ ಕರೆಕ್ಟ್ 1:30 ಆಗೈತೆ ನೋಡ್ರಿ. ಈಗ ನಾ ಮನೆ ಬಿಟ್ಟೇನಿ, ಗಾಡಿ ಅದು ಒರೆಸ್ಕೊಂಡು ಎಲ್ಲ ಪೂಜೆ ಮಾಡ್ಕೊಂಡು ಸೀದಾ ಈಗ ಬಿಟ್ಟೇನಿ ನಾನು. ಬರ್ರಿ ಈಗ ಸೀದಾ ನಮ್ದು ಫಸ್ಟ್ನೇ ಸ್ಟಾಪ್ ಐತಿ ಸಿಂದಗಿ, ಅಲ್ಲೇ 3 ಪಾಯಿಂಟ್ ಖಾಲಿ ಮಾಡ್ಬೇಕು. ಬರ್ರಿ ಹೋಗೋಣ ಈಗ ಸೀದಾ ಇಲ್ಲಿಂದ. ಈಗ ಎಲ್ಲಿ ಮಟ ಬಂದೇನಪ್ಪ ಅಂದ್ರೆ ಈಗ ಕರೆಕ್ಟ್ ದೇವ್ರ ಇಪ್ಪರಿಗೆ ರೀಚ್ ಆಗೇನಿ. ಟೈಮ್ ಈಗ ಕರೆಕ್ಟ್ 6:20 ಆತ. ಮನೆ ಕಡೆಯಿಂದ ಬಿಟ್ಟವ 1:30ಗೆ, ಅಲ್ಲಿಂದ ಬಿಟ್ಟವ ಸೀದಾ ನಾನ್ ಸ್ಟಾಪ್. ಈಗ ಎಲ್ಲಿ ಮಟ ಬಂದೇನಪ್ಪ ಅಂದ್ರೆ ಸಿಂದಗಿ ಇನ್ನೂ 21 ಕಿಲೋಮೀಟರ್ ಐತಿ ನೋಡ್ರಿ ನಮಗೆ ಇಲ್ಲಿಂದ. ದೇವ್ರ ಇಪ್ಪರಿಗೆ ಇಲ್ಲಿ ಮಟ ಬಂದೇನಿ ಈಗ. ಇನ್ನು ಇಲ್ಲಿಂದ ಸಿಂದಗಿ ಕರೆಕ್ಟ್ ನಮಗೆ ಎಷ್ಟೈತಪ್ಪ ಅಂದ್ರೆ 21 ಕಿಲೋಮೀಟರ್ ಐತಿ ನೋಡ್ರಿ. ಬರ್ರಿ ಹೋಗೋಣ. ಇಲ್ಲೇ ಮೂರು ಖಾಲಿ ಹಾಕೋ, ಮೂರು ಪಾಯಿಂಟ್ ಇಲ್ಲೇ ಐತಿ ನಮ್ಮ ಸಿಂದಗಿ ಒಳಗೆ. ಇಲ್ಲೇ ಖಾಲಿ ಮಾಡೋಣ ಮೊದ್ಲು. ಇನ್ನೊಂದು ಅರ್ಧ ತಾಸ್ನಾಗ ಅಂದ್ರೆ ಹೋಗ್ತೇನೆ ನಾನು. ಹೋಗಿ 8 ಗಂಟೆ ಮಟ್ಟ ಇಲ್ಲಿಂದ ಖಾಲಿ ಮಾಡಿಬಿಟ್ರೆ ಇಲ್ಲಿಂದ 60 ಕಿಲೋಮೀಟ್ರ್ ಐತಿ ಯಾವ್ದಪ್ಪ ಇಂಡಿ. ಅದು 10 ಗಂಟೆ ಮಟ್ಟ ಹೋಗ್ತೇನೆ, ಯಾಕಂದ್ರೆ ರೋಡ್ ಭಾಳ ಕೆಟ್ಟೈತದ. ಅದ್ರ ಸಂಬಂಧ ಒಂದೇ ಕಿಲಿ ಬಂದೇನಿ. ಇಲ್ಲಿ ಕಡಿಮೆ ಮಟೀರಿಯಲ್ ಅದಾವ, ಆದರೂ ಇಲ್ಲಿ ಎಲ್ಲ ಲೋಡ್ ಮಾಡಕ್ಕೆ ಬಂದೇನಿ ನನಗೆ. ಫೈನಲ್ ಆಗಿ ಟೈಮ್ ಈಗ 6:40 ಆತು. ಎಲ್ಲಿದೇನಪ್ಪ ಅಂದ್ರೆ ಸಿಂದಗಿ ರೀಚ್ ಆಗೇನಿ. ಈಗ ಸಿಟಿ ಒಳಗೆ ಹೊಂಟೇನಿ. ಹೋಗಿ ಒಂದನೇ ಪಾಯಿಂಟ್ ಅಲ್ಲೇ ಆ ಕಡೆ ಖಾಲಿ ಮಾಡಿ ಈ ಕಡೆ ಬಂದ್ರೆ ಆತ. ಎರಡು ಎರಡು ಮೂರು ಪಾಯಿಂಟ್ ಅದಾವ ಇಲ್ಲೇ ಟೋಟಲ್. ಅವ್ರು ಒಂದನೇ ಪಾಯಿಂಟ್ನಾಗ ಜಲ್ದಿ ಬರ್ತಾರೆ, ಅಲ್ಲೇ ಮನೆ ಐತೆ ಅವ್ರದ್ದು, ಅಲ್ಲೇ ಹೋಗಿ ಖಾಲಿ ಮಾಡಿ ಬರೋಣ ಬರ್ರಿ ಈಗ ಒಂದನೇಕ.
ಫೈನಲ್ ಆಗಿ ಸಿಂದಗಿ ಒಳಗೆ 3 ಪಾಯಿಂಟ್ ಖಾಲಿ ಅದು. 3 ಪಾಯಿಂಟ್ ಖಾಲಿ ಮಾಡಿ ಇಲ್ಲಿ ಹೊರಗೆ ಬಂದಿದ್ದೆ. ಯಾಕಂದ್ರೆ ಸಿಟಿ ಒಳಗಿದ್ದು ಅದಕ್ಕೆ ಇಲ್ಲಿ ಖಾಲಿ ಮಾಡಿ ಬಂದೀನಿ. ಖಾಲಿ ಮಾಡಿ ಇಲ್ಲೇ ನಾಷ್ಟಾದ ಅಂಗಡಿ, ಇಲ್ಲೇ ನಾಷ್ಟ ಮಾಡಿದೆ. ಈಗ ಬರ್ರಿ ಹೋಗೋಣ. ಇಲ್ಲಿಂದ 50 ಕಿಲೋಮೀಟ್ರ್ ಐತಿ ನಮ್ಗೆ ಇನ್ನೂ ಇಂಡಿ. ಎಲ್ಲ ಹಗ್ಗ ಗಿಗ್ಗ ಕಟ್ಕೊಂಡಿನಿ, ಅಡ್ರೆಸ್ ಅದು ಇಟ್ಕೊಂಡು ಬರ್ರಿ ಹೋಗೋಣ ಇಲ್ಲಿಂದ. ಕರೆಕ್ಟ್ 7 ಗಂಟೆಗೆ ರೀಚ್ ಆದೆ ನಾನು ಇಲ್ಲೇ ಒಂದು ಪಾಯಿಂಟಿಗೆ. ಅವರು ಪಾಪ ಮನೆಯಲ್ಲೇ ಇತ್ತು, ಅಲ್ಲೇ ಬಂದು ಜಲ್ದಿ ಖಾಲಿ ಮಾಡಿದ್ರು. ಇವರು ಎರಡು ಪಾಯಿಂಟ್ನವ್ರು, ಇವರು ಜಲ್ದಿ ಖಾಲಿ ಮಾಡಿದ್ರು. ಈಗ ಸೀದಾ ಹೊಂಟೆ ನಾನು. ಇಲ್ಲಿಂದ 50 ಕಿಲೋಮೀಟ್ರ್ ಐತಿ. ನಾಷ್ಟ ಅದು ಎಲ್ಲ ಮಾಡಿ ಕುಂತ ಗಾಡಿ ಚಾಲೂ ಮಾಡ್ಕೊಂಡು ಹೊಂಟೇನಿ ಈಗ. ಈಗ ಎಲ್ಲಿದೇನಪ್ಪ ಅಂದ್ರೆ ಸಿಂದಗಿ ಒಳಗೆ ಕರೆಕ್ಟ್ ನಾನೀಗ. ಇದು ನೋಡ್ರಿ ಅಂಬೇಡ್ಕರ್ ಸರ್ಕಲ್, ಅಲ್ಲೇ ಅದೇನ ಸಿಂದಗಿ ಒಳಗೆ ಈಗ. ಅಲ್ಲಿಂದ ಬಿಟ್ಟರು ಸೀದಾ ಈಗ, ಅಲ್ಲಿಂದ ಬಿಟ್ಟವ ಸೀದಾ ಈಗ ಸಾಲೋಟಿಗೆ ಬಂದೇನಿ. ಇಲ್ಲಿಂದ ಇನ್ನೂ 10 ಕಿಲೋಮೀಟ್ರ್ ಐತಿ ಇಂಡಿ ನಮಗೆ. ಟೈಮಿಗೆ ಎಷ್ಟಾಗೈತೆ ಅಂದ್ರೆ 9:30 ಆಗೈತೆ ನೋಡ್ರಿ. ಬೆಳಿಗ್ಗೆ 8:30ಗೆ ನಾ ಅಲ್ಲಿ ಬಿಟ್ಟೀನಿ. 9:30 ಮಟ ಅಂದ್ರೆ ಈಗ ಇಲ್ಲಿ ಬಂದೀನಿ. ರೋಡ್ ಮಾತ್ರ ಇದೆ ಭಾಳ ಕೆಟ್ಟೈತಿ, ಏನು ಮಾಡಕ್ಕೆ ಬರಂಗಿಲ್ಲ ನೋಡ್ರಿ. ಇಲ್ಲಿ ಬರೀ 2 3 2 3 ಎಷ್ಟ್ರಾಗ ಹೋಗ್ಬೇಕು. ಭಾಳ ಅಂದ್ರೆ ಭಾಳ ಕೆಟ್ಟೈತಿ. ಒಂದು 5 ಕಿಲೋಮೀಟ್ರ್ ಹಾಕುವಂತಿಗಿದೆ, ಅಷ್ಟು ಕೆಟ್ಟೈತಿ ರೋಡ್. ಫೈನಲ್ ಆಗಿ ನಾನು ಇಂಡಿ ರೀಚ್ ಅದೇ. ಟೈಮ್ ಎಷ್ಟಾತಂದ್ರೆ ಈಗ 9:40 ಆತು ನೋಡ್ರಿ. ಇಂಡಿ ಇಲ್ಲಿಂದಾನೆ ಇನ್ನೂ 10 ಕಿಲೋಮೀಟ್ರ್ ಐತಿ. ಅದ ಮೇನ್ ಬೋರ್ಡ್ ಅದ ಇಂಡಿದ, ನಿಂಬೆ ನಾಡು ಇಂಡಿಗೆ ಸ್ವಾಗತ ಅಂತ ಹಾಕ್ಯಾರ. ಆಗ ಹೊಂಟೇನ ಈಗ. ಪಾರ್ಟಿನ ಫೋನ್ ಮಾಡಿದ್ರೆ ಜಲ್ದಿ ಬರ್ರಿ ಒಂದು ಸ್ವಲ್ಪ ಅವ್ರು ಸರ್ ಬರಾತೇನೆ ಅಂತ ಹೇಳಿಬಿಟ್ಟೇನಿ ಈಗ ಅವ್ರಿಗೆ. ಅವ್ರಿಗೆ ಹೋಗೋಣ, ಹೋಗಿ ಅರ್ಜೆಂಟ್ ಖಾಲಿ ಮಾಡೋಣ ಈಗ ಇದನ್ನ. ಅಲ್ಲಿ ಬರೀ ಎರಡು ಸಲ ಬಂದೀನಿ ಈ ಗಾಡಿ ತೊಗೊಂಡು. ಒಂದು ಸಲ ಡೈರೆಕ್ಟ್ ಮಾಲ್ ಇಳ್ಸಕ್ಕೆ ಬಂದೀನಿ, ಒಂದು ಸಲ ಅಜಿತಿಂದ ತುಂಬ್ಕೊಂಬಂದೀನಿ. ಅದಕ್ಕೆ ನಮ್ಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ. ತುಂಬ ಬೇಡ ಬೇಡ ಅಂತ ಪಾರ್ಟಿಗೆ ಫೋನ್ ಹಚ್ಚಿದೆ. ಅವ್ರ ಹುಡುಗನ ಕಳ್ಸ್ಯಾರ ಅವ್ರ ಮುಂದೆ. ಅವ ಅಲ್ಲೇ ಹೊಂಟಾನ ಬೈಕ್ ತೊಗೊಂಡೆ. ಅವ್ನ ಹಿಂದಿಂದ ಫಾಲೋ ಮಾಡ್ಬೇಕಾಗೈತೆ ನಾವೀಗ. ಬೈಕ್ ತೊಗೊಂಡು ಹೊಂಟಾನಲ್ಲ ಪಾಪ, ನಮ್ಗೆ ಕರ್ಕೊಂಡು ಹೊಂಟಾನ ಈಗ ಅವ ಬಂದು. ಓ ಹೋ ಹೋ, ನಾವು ಕನ್ಫ್ಯೂಸ್ ಆದ್ವಿ. ಯಾಕಂದ್ರೆ ನಾವು ಆ ಕಡೆ ಬಿಜಾಪುರಿಂದ ಬಂದಿದ್ರೆ ನಮ್ಗೆ ಕರೆಕ್ಟ್ ಗೊತ್ತಾಕಿತ್ತದ. ನಾ ಈಗ ಈ ಕಡೆ ಸಿಂದಗಿಯಿಂದ ಬಂದ್ನಲ್ಲ, ಅದಕ್ಕೆ ಕನ್ಫ್ಯೂಸ್ ಆಗ್ತದೆ. ಇಲ್ಲೇ ಲೆಫ್ಟ್ ಹೊಡಿಬೇಕಿತ್ತು ನಾನು. ಆ ಕಡೆಯಿಂದ ಬಂದ್ರೆ ರೈಟ್ ಆಕತ್ತಲ್ಲ, ಅದ್ರ ಸಂಬಂಧ ನಾನು ಆ ಕಡೆ ಕನ್ಫ್ಯೂಸ್ ಆದೆ. ಕರೆಕ್ಟ್ ಹೇಳಿದ್ರು ಅವರು, ಮಹೇಂದ್ರ ಶೋರೂಮ್ ಕಡೆ ಲೆಫ್ಟ್ ಬಂದುಬಿಟ್ರೆ ಹಾಕಿದ್ರೆ ಅಂತೇಳಿ. ನಾನು ಕನ್ಫ್ಯೂಸ್ ಆಗಿ ಮತ್ತು ಮಹೇಂದ್ರ ಶೋರೂಮ್ ಮುಂದೆ ಹೋಗಿ ನಿಂತೀನಿ. ಪಾಪ ಕರ್ಕೊಂಡು ಹೊಂಟಾನೀಗವ. ಬಂದ ಕೂಡಲೇ ಪಾರ್ಟಿ ಹಚ್ಚಿದ್ವಿ. ಪಾಯಿಂಟಿಗೆ ಹಚ್ಚಿ ಗಾಡಿ ಖಾಲಿ ಮಾಡಕತ್ತಾರ ಇವರು. ಬಡ ಬಡ ಖಾಲಿ ಮಾಡ್ಕೊಂಡು ಹೋದ್ರಾತು. ಬರೀ 4 ಮ್ಯಾಟ್ರಸ್ ಉಳಿತಾವ ಬಿಜಾಪುರಕ್ಕಷ್ಟೇ. ಬಡನ ಖಾಲಿ ಮಾಡ್ಸೋ ಇಲ್ಲಿ.
ಫೈನಲ್ ಆಗಿ ಇಂಡಿ ಖಾಲಿ ಮಾಡಿ ಸೀದಾ ಈಗ ಬಿಜಾಪುರ ಮತ್ತು ಸೊಲ್ಲಾಪುರ ಬೆಂಗಳೂರು ಬೈಪಾಸಿಗೆ ಬಂದೆ ನಾನೀಗ. ಇಲ್ಲಿಂದ ಸೀದಾ ನಾವು ಲೆಫ್ಟ್ ಹೋಗ್ಬೇಕು, ಯಾಕಂದ್ರೆ ಆ ಸೈಡಿಂದ ಬರ್ತಿದ್ವಿ, ಆದ್ರೆ ಅಲ್ಲಿ ರೋಡ್ ಭಾಳ ಕೆಟ್ಟಿದ್ದ ಸಂಬಂಧ ಹಿಂಗೆ ಬಂದೆ ನಾನೀಗ. ಹಿಂಗೆ ಸೀದಾ ಹೋದ್ರೆ ರೈಟಿಗೆ ಇಲ್ಲಿಂದ ಒಂದು 10 ಕಿಲೋಮೀಟ್ರ್ ಹೋದ್ರೆ ಜಳಕಿ ಹತ್ತೈತಿ, ಅಷ್ಟು ದೂರ ಬಂದೇನಿ. ಇಲ್ಲೊಂದು ಟೋಲು ಹತ್ತತ್ ನಮ್ಗೆ ಈಗ ಎಕ್ಸ್ಟ್ರಾ. ಟೋಲ್ ಗೀಲ್ ಹತ್ತಿದ್ರೆ ನಡಿತೈತಿ, ಏನು ಟೆನ್ಷನ್ ಇಲ್ಲ. ಇಲ್ಲೇ ಒಂದು ಟೋಲು ಹತ್ತೈತಿ, 115 ರೂಪಾಯಿ ಟೋಲ್, ಮತ್ತು ಒಂದು ಎಕ್ಸ್ಟ್ರಾ ಆಕೈತಿ ಈಗ. ಆದ್ರ ಆಗಲಿ, ಅದ್ರ ರೋಡ್ ಚಲೋ ಐತಿ, ಅದ್ರ ಸಂಬಂಧ ಹಿಂಗೆ ಹೊಂಟೇನ ಈಗ. ಆ ಕಡೆ ರೋಡ್ ಹಂಗಾರ ಭಾಳ ಕೆಟ್ಟೈತೆ ತಂಬಾಕ ಪೂರ. ಅದ್ರ ಸಂಬಂಧ ಸದ್ದಾಮು ಮೊನ್ನೆ ಬಂದಿದ್ದ, ಅವನು ಹಿಂಗೆ ಹೇಳಿದ ನಿನ್ನೆ, ಅದಕ್ಕೆ ಹಿಂಗೆ ಬರತ್ತೀನಿ ನಾನು ಈಗ. ನಾವು ಮೊನ್ನೆ ಅಫ್ಜಲ್ಪುರ ಮ್ಯಾಗ ಬಂದಿದ್ವಲ್ಲ ಗುಲ್ಬರ್ಗಂದ ಇಂಡಿ, ಅವಾಗ ಭಾಳ ಕೆಟ್ಟೈತಿದೆ, ಈಗೂ ಹಂಗೆ ಕೆಟ್ಟೈತಿ. ಅದಕ್ಕೆ ಹಿಂಗೆ ಹೊಂಟೇನ ಈಗ. ಫೈನಲ್ ಆಗಿ ಟೋಲ್ ಗೀಲ್ ಎಲ್ಲ ದಾಟಿ ಹೊಂಟೀನಿ. ಇನ್ನೂ ಬರೀ ನಮಗೆ 15 ಕಿಲೋಮೀಟ್ರ್ ಉಳ್ದೈತಿ ಈಗ ಬಿಜಾಪುರ. ಅವ್ರಿಗೇನು ಪಾರ್ಟಿನೂ ಫೋನ್ ಹಚ್ಚಿಲ್ಲ, ನಾವು ಫೋನ್ ಹಚ್ಚಿಲ್ಲ ಅವ್ರಿಗೆ. ನಿನ್ನೆ ಲೋಡ್ ಅದ ಅನ್ಸುಟ್ಟು. ಬರ್ರಿ ಈಗ ಹೋಗೋಣ, ಖಾಲಿ ಮಾಡೋಣ. ಟೈಮ್ 11:15 ಆಗೈತಿ. ಇನ್ನೊಂದು 20 ನಿಮಿಷದಾಗ ಅಂದ್ರೆ ಹೋಗ್ತೀವಿ, ಯಾಕಂದ್ರೆ ರೋಡ್ ಹಂಗೈತಿ, ಇದು ಮಸ್ತ್ ಐತಿ ಪೂರ. ಅದಕ್ಕೆ ಅದ್ರ ಸಂಬಂಧ ಹಿಂಗೆ ಬಂದೈತಿ ಇಲ್ಲಿ. ಫೈನಲ್ ಆಗಿ ಈಗ ಬೈಪಾಸ್ ಬಿಟ್ಟು ಸರ್ವಿಸ್ ರೋಡ್ನಾಗ ಇಳಿದೆ. ಇಂಡಿ ರೋಡ್ ಇದೆ, ಇಲ್ಲೇ ನಾವು ರೈಟ್ ಹೊಡಿಬೇಕು ಮುಂದೋಗಿ. ರೈಟ್ ಹೊಡೆದ್ರೆ ಸೀದಾ APMC ಹೋಗತಿ, ಹಂಗೆ ಹೋಗ್ಬೇಕು APMCಗೆ. ಫೈನಲ್ ಆಗಿ ಐದನೇ ಪಾಯಿಂಟು ಖಾಲಿ ಆತು ನಮ್ಮದು ಬಿಜಾಪುರ. ಚೆಕ್ ಮಾಡಕತ್ತಾನ ಈಗ ಮಟ್ರಲ್ಲ, ಎಲ್ಲ ಮಟ್ರಲ್ಲಿ ಇಲ್ಲಿ ಇಳಿಸೀನಿ. ಬಿಜಾಪುರದಾಗ ಮೆಹುಲ್ ಎಂಟರ್ಪ್ರೈಸಸ್ ಇದೆ, ಐದನೇ ಪಾಯಿಂಟ್. ಪೂರಾ ಗಾಡಿ ಖಾಲಿ ಆತು ನಮ್ದು. ಈಗ ಇಲ್ಲಿಂದ ಸೀದಾ ಹುಬ್ಳಿಗೆ ಹೋಗೋಣ. ಟೈಮ್ 11:50 ಆಗೈತೆ ನೋಡ್ರಿ. ಕರೆಕ್ಟಿಗೆ ಟೈಮ್ 12:10 ಆತು. ಈಗ ಬಿಜಾಪುರ ಸಿಟಿ ಬಿಟ್ಟು ಹೊರಗೆ ಬಿದ್ದೇನೆ ನಾನು. ಬೈಪಾಸಿಗೆ ಟಚ್ ಆಗೀನಿ, ಮೇನ್ ಬೈಪಾಸ್ ಹುಬ್ಳಿ ಬೈಪಾಸಿಗೆ. ಇನ್ನೂ ಎಷ್ಟು ಅಂದ್ರೆ 194 ಕಿಲೋಮೀಟ್ರ್ ಐತೆ ನೋಡ್ರಿ ಹುಬ್ಳಿ ಇಲ್ಲಿಂದ. ಫೈನಲ್ ಆಗಿ ಅಲ್ಲಿಂದ ಬಿಟ್ಟಮ್ಮ ನಾಸ್ಟಾಪಿಗೆ ಎಲ್ಲಿ ಮಟ್ಟ ಬಂದೇನಪ್ಪ ಅಂದ್ರೆ ಕೋಲಾರ ರೀಚ್ ಆಗೀನಿ. ಕೋಲಾರ ರೀಚ್ ಆಗಿ ನಾವು ಊಟ ಮಾಡೋದು ಹೋಟೆಲ್ ಅದು ಚಲೋ ಐತಿ. ಟೈಮ್ 12:57 ಆತ ನೋಡ್ರಿ. ಅಲ್ಲಿ ಹೋಟೆಲ್ ಚಲೋ ಐತಿ, ಸೀದಾ ಹೋಗಿ ಊಟ ಮಾಡಿ ಬರ್ತಾನೆ. ಈಗ ಅಲ್ಲಿ ಊಟ ಮಾಡಿ ಹೋದ್ರಾತು ಇಲ್ಲಿಂದ. ಫೈನಲ್ ಆಗಿ ನಾ ಹೇಳಿದೆ ಮೀನದ ಊಟ ಬಂತು. ಬಡ ಬಡ ಊಟ ಮಾಡೋಣ ಈಗ. ಊಟ ಮಾಡಿ ಹೋದ್ರಾತ. ಇಲ್ಲೇ ನಿಂದ್ರಿಸಿ ನಮ್ಮ ಗಾಡಿ. ಅಲ್ಲಿಂದ ಊಟ ಮಾಡಿ ಸೀದಾ ಈಗ ಕೋಲಾರ ಬ್ರಿಡ್ಜ್ ಮ್ಯಾಗ ಅದ ನೋಡ್ರಿ. ನೀರು ನೋಡ್ರಿ ಎಷ್ಟು ಬಿಟ್ರ, ಫುಲ್ ಐತಿ ಡ್ಯಾಮ್ ಆ ಕಡೆ ಈ ಕಡೆ.
ಟೈಮ ಈಗ ಕರೆಕ್ಟ್ 1:30 ಆತ. ಊಟ ಅದು ಎಲ್ಲ ಮಾಡಿಬಿಟ್ಟೆ ನಾ ಈಗ. ಫೈನಲ್ ಆಗಿ ಟೈಮ್ ಈಗ 3 ಗಂಟೆ ಆತ. ಎಲ್ಲೇನಪ್ಪ ಅಂದ್ರೆ ಕೆರೂರು ರೀಚ್ ಆಗೇನೀಗ. ಇಲ್ಲಿಂದ ಇನ್ನೂ ಒಂದು 100 ಕಿಲೋಮೀಟ್ರ್ ಐತಿ ಹುಬ್ಳಿ. ಇಲ್ಲಿ ನೋಡ್ರಿ, ಎಲ್ಲ ಮಳೆ ಆಗಿ ಹೋಗೈತಿ ಈಗ ಇಲ್ಲಿ. ಅಲ್ಲೇ ಒಂದು ಸ್ವಲ್ಪ ಬಂತ ನಮಗೆ ಹಿಂದೆ, ಆದ್ರೆ ಮತ್ತೆ ಇಲ್ಲಿ ಏನು ಇಲ್ಲ ಇಲ್ಲ, ಎಲ್ಲ ಆಗಿ ಹೋಗೈತಿ. ಜಸ್ಟ್ ಆಗಿ ಹೋಗೈತಿ ಮಳೆ ಇಲ್ಲಿ. ನವಲ್ಗುಂದ್ ಮಠನೂ ಮಳೆ ಆಗೈತಿ. ಆದ್ರೆ ಈಗ ನಾನು ನವಲ್ಗುಂದ್ ರೀಚ್ ಅದೇ ನೋಡ್ರಿ, ಪೂರಾ ಮಳೆಯಾಗಿ ಹೋಗೈತಿ ಇಲ್ಲಿ ಎಲ್ಲ. ನಮಗಂಕ್ಯಾರ ರೋಡ್ನ್ಯಾಗ ಒಂದು ಸ್ವಲ್ಪ ಸಿಕ್ತು ಮಳಿ, ಹೊಳ್ಳಿ ಮತ್ತೆ ಇನ್ನೂ ಮಠ ಸಿಕ್ಕಿಲ್ಲ. ಎಲ್ಲ ಮಳಿ ಆಗಿ ಹೋದಂಗೆ ಅದರಿಂದ ಹೊಂಟೇವು ನಾವು. ನವಲ್ಗುಂದಾಗ ಅದೇನೀಗ ಮಳನ ಕಂಪ್ನಿಗೆ ಹೋಗ್ಬೇಕೀಗ. ಕಂಪ್ನಿಗೆ ಹೋಗಿ ಮತ್ತೆ ಲೋಡ್ ಆದ್ರೆ ಲೋಡ್ ಮಾಡ್ಬೇಕು. ಯಾಕಂದ್ರೆ ನಿನ್ನೆವು ಎಲ್ಲ ಲೋಡಿಂಗ್ ಇನ್ನೂ ಅದಾವ ಅಂತಂದ್ರೆ ಮತ್ತೊಂದು ನಾಲ್ಕು ಗಾಡಿ ಲೋಡಿಂಗ್ ಆಗಿಬಿಟ್ಟಾವಂತ ಈಗ. ಅದಕ್ಕೆ ಸೀದಾ ಕಂಪ್ನಿಗೆ ಹೋಗುನ್ ಈಗ. ಮೊದ್ಲು ಟೈಮ್ ಎಷ್ಟಾಗೈತೆ ಅಂದ್ರೆ 4 ಗಂಟೆ ಆಗೈತೆ ನೋಡ್ರಿ ಈಗ ನಾವು ಕರೆಕ್ಟ್.